ಎಷ್ಟೇ ಕರೆ ಕಟ್ಟಿರುವ ಸ್ನಾನದ ಗೃಹವನ್ನು ತುಂಬ ಸ್ವಚ್ಛಗೊಳಿಸಬಹುದು. ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮ್ಮ ಮನೆಯ ಬಾತ್ರೂಮ್ ಕ್ಲೀನ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಯಾವ ಲಿಕ್ವಿಡ್ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂತಹ ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಎಲ್ಲರದ್ದು ಒಂದೇ ಗೋಳು, ಕರೆ ಕಟ್ಟಿರುವ ಬಾತ್ರೂಮ್ನ ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತೇಳಿ. ಅದರಲ್ಲೂ ಸಣ್ಣ ಮಕ್ಕಳಿರುವಂಥ ಮನೆಯಲ್ಲಿ ಪದೇ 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 ಹೊಲಸಾಗ್ತಾನೆ ಇರುತ್ತೆ. ವಾರಕ್ಕೆ 2ರಿಂದ 3 ದಿನ ತಿಕ್ಕಿ ತೊಳೆದ್ರೂ ಕೂಡ ಕೆಲಸ ಮುಗಿಯೋದಿಲ್ಲ. ಹಾಗಿದ್ರೆ ಯಾವ ಲಿಕ್ವಿಡ್ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಬಾತ್ರೂಮ್ ಟೈಲ್ಸ್ ಪಳಪಳ ಅಂತ ಹೊಳೆಯುತ್ತೆ. ಫಸ್ಟು ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕಂಟೈನರ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾವು ಮನೆಯಲ್ಲೇ ಯೂಸ್ ಮಾಡುವಂಥ ಡಿಟರ್ಜೆಂಟ್ ಪೌಡರ್ನ ಯೂಸ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಡಿಟರ್ಜೆಂಟ್ ಪೌಡರ್ನ ತೊಗೊಳ್ಳಿ. ಇದು ಸ್ವಲ್ಪ ಹೆಚ್ಚಿರಬೇಕು, ಏಕಂತಂದರೆ ಡಿಟರ್ಜೆಂಟ್ ಪೌಡರ್ ಏನಿದೆ ಬುರುಕ್ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಕೂಡ ನಮ್ಮ ಬಾತ್ರೂಮ್ನಲ್ಲಿ ಹೆಚ್ಚಾಗಿ ಈ ಮಣ್ಣೇನು ಹೆಚ್ಚೇ ಇರುತ್ತಲ್ವ ಬಾತ್ರೂಮ್ನಲ್ಲಿ, ಅದನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಉಪಯೋಗ ಆಗುತ್ತೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾನ ತೊಗೊಳ್ಳಿ. ಸೊ ಬೇಕಿಂಗ್ ಸೋಡಾನ ತೊಗೊಳ್ಳಿ. ಈ ರೀತಿ ಸೋಡಾ ತೊಗೊಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಟೈಲ್ಸ್ನಲ್ಲಿ ತುಂಬ ಹಳೆಯ ಏನಾದರೂ ಕಲೆಗಳಿದ್ದರೆ ಅವೆಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಅದಕ್ಕೆ ಹಾರ್ಪಿಕ್ನ ಸೇರಿಸ್ಕೊಳ್ಳಿ. ಹಾರ್ಪಿಕ್ ಏನಿದೆ ಟಾಯ್ಲೆಟ್ ಅಂತೂ ಕ್ಲೀನ್ ಮಾಡೇ ಮಾಡುತ್ತೆ. ಆದರೆ ಈ ಕರೆ ಕಟ್ಟಿರುವಂತಹ ತುಂಬ ಹೊಲಸಾಗಿರುವಂತಹ ಮಣ್ಣು ಮಣ್ಣಾಗಿರುವಂಥದ್ದು ಮತ್ತು ಜಲ್ದಿ ಸ್ಮೆಲ್ ಕೂಡ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹಾರ್ಪಿಕ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು. ಈ 3 ಇಂಗ್ರೀಡಿಯೆಂಟ್ಸಿಂದ ಈ ಒಂದು ಲಿಕ್ವಿಡ್ ತಯಾರಾಗುತ್ತೆ ನೋಡಿ. ಈ ತಯಾರಾಗಿರುವಂಥ ಲಿಕ್ವಿಡ್ನ ನೀವು ಸಿಂಕಿಗೆ ಹಾಕ್ಬೋದು, ಅಥವಾ ಟ್ಯಾಪ್ಸ್ನ ಯೂಸ್ ಮಾಡ್ಕೋಬೋದು, ಟಾಯ್ಲೆಟ್ ರೂಮ್ನ ಯೂಸ್ ಮಾಡ್ಕೋಬೋದು, ಬಾತ್ರೂಮ್ ಕೂಡ ಕ್ಲೀನ್ ಮಾಡ್ಕೋಬೋದು. ಪ್ರತಿಯೊಂದು ಕೂಡ ಸಾಕು. ಈ ಒಂದು ಬುರುಗೇನು ಬಂದಿದೆ ನೋಡಿ, ಅದೇ ಒಂದು ಸ್ಟ್ರಾಂಗ್ ಆಗಿರುವ ಲಿಕ್ವಿಡ್. ಇದನ್ನು ನೀವು ಮನೆಯಲ್ಲೇ ಈಸಿಯಾಗಿ ತಯಾರಿಸ್ಕೋಬೋದು. ಈ ಒಂದು ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕೂಡ ಕ್ಲೀನ್ ಆಗುತ್ತೆ. ಫಸ್ಟ್ ಇಲ್ಲಿ ನೋಡಿ ಎಷ್ಟು ಹೊಲಸಾಗಿದೆ. ಅಲ್ಲಿ ಇದನ್ನು ಲಿಕ್ವಿಡ್ನಲ್ಲಿ ಸ್ವಲ್ಪ ನೀರನ್ನು ಬೆರೆಸಿ ಹಾಕ್ತಾ ಹೋಗಿ. ನಿಮಗೆ ನೀರು ಜಾಸ್ತಿ ಬೇಡ ಅನ್ನೋ ಹಾಗಿದ್ರೆ ನೀವು ಸ್ವಲ್ಪ ಹಾಕ್ಕೋಬೋದು. ಫಸ್ಟಿಗೆ ನೀವು ನಿಮ್ಮ ಬಾತ್ರೂಮ್ ಮತ್ತು ಟೈಲ್ಸಿಗೆಲ್ಲ ಕಡೆ ನೀವು ನೀರು ಹಾಕಬೇಕಾಗುತ್ತೆ. ಇಲ್ಲಪ್ಪ ಅನ್ನೋ ಹಾಗಿದ್ರೆ ಈ ಲಿಕ್ವಿಡ್ಗೆ 1 ಲೀಟ್ರ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಎಲ್ಲ ಆ್ಯಡ್ ಮಾಡಿಬಿಟ್ಟು ಒಂದು 2 ನಿಮಿಷ ಬಿಟ್ಬಿಡಿ ಸ್ನೇಹಿತರೆ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಅವಶ್ಯಕತೆಯೂ ಕಮ್ಮಿನೇ. ಜಸ್ಟ್ ನೀವು ಈ ನೀರನ್ನ ಹಾಕಿಬಿಟ್ಟು ಫೋರ್ಸಾಗಿ ಒಂದು ಪೈಪಿನ ಸಹಾಯದಿಂದ ಫೋರ್ಸ್ ನೀರನ್ನ ಬಿಟ್ಬಿಟ್ರೆ ಸಾಕು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಇದನ್ನು ಹಾಕಿಬಿಟ್ಟು 2 ನಿಮಿಷ ಬಿಟ್ಟಿದ್ದೆ. 2 ನಿಮಿಷ ಆದಮೇಲೆ ನಾನು ಬ್ರಷಿನ ಸಹಾಯದಿಂದ ತೊಳ್ಕೊತಾ ಇದ್ದೀನಿ. ಈ ರೀತಿ ತೊಳೆಯೋದ್ರಿಂದ ಎಷ್ಟು ಮಣ್ಣಿದ್ರೆ ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಮೊದಲೇ ಹೇಳಿರೋ ಹಾಗೆ ಮನೆಯಲ್ಲಿ ಮಕ್ಕಳಿದ್ದವರಿದ್ದರೆ ತುಂಬ ಅಂದರೆ ತುಂಬ ನೀರು ಜೊತೆ ಆಟ ಆಡ್ತಾರೆ, ಹೊಲಸಾಗುತ್ತೆ. ಅದರಲ್ಲೂ ಕೂಡ ನೀರು ಕ್ಲಿಯರಾಗಿ ಬರೋದಿಲ್ಲ, ಒಂದೊಂದು ಟೈಮ್ ಮಣ್ಣು ಮಣ್ಣಾಗಿ ಬಂದಿರುತ್ತೆ, ಅಥವಾ ಮನೆಯಲ್ಲಿ ಮಕ್ಕಳು ಆಟ ಆಡಿಬಿಟ್ಟು ಹೊಲಸು ಮಾಡ್ಕೊಂಡಿರುತ್ತೆ. ಹಾಗಾಗಿ ಬಾತ್ರೂಮ್ ಯಾವಾಗಲೂ ಹೊಲಸಾಗ್ತಾನೇ ಇರುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ಬಾತ್ರೂಮ್ನ ನೀವು ಸ್ವಚ್ಛ ಮಾಡ್ಕೋಬೋದು.
ಸ್ನೇಹಿತರೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನನ್ನ ಚಾನಲ್ನಲ್ಲಿ ತುಂಬ ಅಂದರೆ ತುಂಬ ಟಾಯ್ಲೆಟ್ ಕ್ಲೀನಿಂಗ್ ವಿಡಿಯೋಸು ಆಗಿರ್ಬೋದು ಅಥವಾ ಒಂದು ಇಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ತಪ್ಪದೆ ನೋಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ. 2 ಸೆಕೆಂಡ್ ಸಾಕು ಸ್ನೇಹಿತರೆ, ಹೆಚ್ಚು ಸಮಯ ಬೇಕಾಗೋದಿಲ್ಲ. ಇದನ್ನು ನೆನೆ ಹಾಕಿ ಇಟ್ಕೋಬೇಕು ಅಷ್ಟೇ, ಬಿಟ್ಟರೆ ಬೇರೆ ಏನು ಬೇಕಾಗೋದಿಲ್ಲ. ನೋಡಿ, ಒಂದು ಬ್ರಷ್ನ ಸಹಾಯ ತಗೊಂಡು ನಿಮ್ಮ ಟಾಯ್ಲೆಟ್ ರೂಮ್ನ ಮತ್ತು ಬಾತ್ರೂಮ್ ಟೈಲ್ಸ್ ಎಲ್ಲವನ್ನು ಕ್ಲೀನ್ ಮಾಡ್ಕೋಬೋದು ಬರೀ 5ರಿಂದ 10 ನಿಮಿಷದ ಒಳಗಡೆನೆ. ಈ ಒಂದು ಲಿಕ್ವಿಡ್ನ ತಯಾರು ಮಾಡ್ಕೊಂಡ್ಮೇಲೆ ಇದನ್ನು ನೀವು 5 ಮಿನಿಟ್ಸ್ ಅಷ್ಟೇ ಬಿಡಬೇಕಂತ ಹೇಳಿದೆ. ಹಾಗೆ ಇದನ್ನು ನೀವು ವೀಕ್ಲಿ 2 ಟೈಮ್ಸ್ ಕೂಡ ಮಾಡ್ಕೋಬೋದು. ಅಥವಾ ನಿಮಗೆ ಬೇಡ, ನಮಗೆ ಇದನ್ನು ರೆಗ್ಯುಲರ್ ಬೇಸ್ ಬೇಕನ್ನೋ ಹಾಗಿದ್ರೆ ನೀವು ಪೌಡರ್ ಮತ್ತು ನಾನು ನಿಮಗೆ ಹೇಳಿರೋ ಬೇಕಿಂಗ್ ಸೋಡಾ ಇವೆರಡನ್ನೂ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಅದರ ಮೇಲ್ಗಡೆ ನೀವೇನಿದೆ ಸ್ವಲ್ಪ ಹಾರ್ಪಿಕ್ನ ಆ್ಯಡ್ ಮಾಡ್ಕೊತ ಹೋದರೆ ಸಾಕು, ಈಸಿಯಾಗಿ ಕೆಲಸ ಆಗಿಬಿಡುತ್ತೆ. ನೋಡಿ, ಇದಿಷ್ಟು ಆದಮೇಲೆ ನೀವು ನಿಮ್ಮ ಟಾಯ್ಲೆಟ್ ಆಗಿ ಬಾತ್ರೂಮ್ ಸ್ಮೆಲ್ ತುಂಬ ಬರ್ತಾ ಇದೆ ಅನ್ನೋ ಹಾಗಿದ್ರೆ ಮನೆಯಲ್ಲಿ ಯೂಸ್ ಮಾಡುವಂಥ ಕಂಫರ್ಟ್ ಏನಾದರೂ ಇದ್ದರೆ ಅದರಲ್ಲಿ ಸ್ವಲ್ಪ ಸಾಲ್ಟನ್ನು ಹಾಕಿಡಿ. ಕಂಫರ್ಟ್ ಮತ್ತು ಸಾಲ್ಟು ಒಂದು ಬೌಲ್ನಲ್ಲಿ ಹಾಕಿಬಿಟ್ಟು ನಿಮ್ಮ ಬಾತ್ರೂಮಿನ ಕಿಟಕಿ ಏನಿದೆ ನೋಡಿ ಅಲ್ಲಿ ಇಟ್ಬಿಡಿ. ಈ ರೀತಿ ಇಡೋದ್ರಿಂದ ನಿಮ್ಮ ಬಾತ್ರೂಮ್ ಏನಿದೆ ಯಾವಾಗಲೂ ಸುವಾಸನೆಯಿಂದ ತುಂಬಿರುತ್ತೆ. ಈ ಒಂದು ಟಿಪ್ನ ನೀವು ಮರಿಲಾರದೆ ಫಾಲೋ ಮಾಡಿ. ನೋಡಿ, ಇಲ್ಲಿ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡಿದ ತಕ್ಷಣ ನೀರು ಹಾಕ್ತಾ ಇದ್ದೀನಿ, ಎಷ್ಟು ಕ್ಲೀನ್ ಆಗಿದೆ ಅಂತೇಳಿ. ಹಾಗೆ ಬಾತ್ರೂಮ್ ಕೂಡ ಅಷ್ಟೇ ತುಂಬ ನೀಟಾಗಿ ಕ್ಲೀನ್ ಆಗಿದೆ. ಮಣ್ಣು ಮಣ್ಣಾಗಿರುವಂಥ ಎಲ್ಲ ಕೂಡ ಕ್ಲೀನ್ ಆಗಿದೆ. ಎಷ್ಟೇ ಹಳೆಯ ಕರೆ ಕಟ್ಟಿರುವ ಹೊಲಸಿದ್ರು ಕೂಡ ಅಷ್ಟೇ ನೀಟಾಗಿ ಕೇವಲ 5 ನಿಮಿಷದಲ್ಲಿ ಹೊಲಸೆಲ್ಲ ಹೋಗುತ್ತೆ. ನೋಡಿ, ಎಷ್ಟು ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತೇಳಿ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.